ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರುವಂಥ ಒಂದು ಪ್ರಪಂಚ ನಂಬರ್ ಹಾಗೆ ಅದರ ಪ್ರಯೋಜನಗಳೇನು, ಯಾವ ರೀತಿ ಬರೀಬೇಕು, ಯಾವ ಕೈಯಲ್ಲಿ ಬರೀಬೇಕು, ಯಾವ ಕಲರ್ ಇಂಕ್ ಯೂಸ್ ಮಾಡಿ ಬರೀಬೇಕು ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮ ಯಾವುದಾದ್ರೂ ಒಂದು ಆಸೆಯನ್ನು ನೆರವೇರಿಸಿಕೊಳ್ಳಲು ನೀವು ಈ ಒಂದು ಟೆಕ್ನಿಕ್ನ ಯೂಸ್ ಮಾಡ್ಕೋಬಹುದು. ಇದು ಒಂದು ಯೂನಿವರ್ಸ್ ಯುನಿವರ್ಸಲ್ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಎಷ್ಟೊಂದು ಏಂಜಲ್ ನಂಬರ್ ಬರೆಯುವಂಥ ಸಂದರ್ಭದಲ್ಲಿ ನಾನು ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ, ಯಾವ ನಂಬರ್ ಬರೀಬೇಕು, ಯಾವ ರೀತಿ ಬರೀಬೇಕು, ಎಷ್ಟು ದಿನ ಬರೀಬೇಕು ಅಂತೆಲ್ಲ. ಅದೇ ರೀತಿ ಕೂಡ ಇದು ಕೂಡ ಒಂದು ಏಂಜಲ್ ನಂಬರ್ ಇಲ್ಲ ಪ್ರಪಂಚ ಯುನಿವರ್ಸಲ್ ನಂಬರ್ ಅಂತಲೇ ಹೇಳ್ಬೋದು. ತುಂಬ ಶಕ್ತಿಶಾಲಿಯಾದಂಥ ನಂಬರ್ ಇದು. ಮೂರು ಆರು ಒಂಬತ್ತು ಅನ್ನೋದು ತುಂಬಾ ಎಫೆಕ್ಟಿವ್ ಆಗಿರುವಂಥ ಒಂದು ನಂಬರ್. ಈ ನಂಬರ್ ಯೂಸ್ ಮಾಡಿ ಮ್ಯಾನಿಫೆಸ್ಟೇಷನ್ ಕೂಡ ಮಾಡ್ಬೋದು ನೀವು. ಪ್ರತಿದಿನ ನಿಮ್ಮ ಆಸೆ ಏನಾದರೂ ಇದ್ದರೆ, ಅಂದರೆ ಬೆಳಗ್ಗೆ ಮೂರು ಸರಿ ಬರಿಬೇಕಾಗತ್ತೆ ನಿಮ್ಮ ಆಸೆಯನ್ನು, ಹಾಗೆ ಮಧ್ಯಾಹ್ನ ಆರು ಸರಿ ಬರಿಬೇಕಾಗತ್ತೆ, ಸಂಜೆ ವೇಳೆ ನೀವು ಒಂಬತ್ತು ಸಾರಿ ಬರಿಬೇಕಾಗತ್ತೆ. ಅದು ಆಲ್ರೆಡಿ ನಡೆದಿದೆ ಅನ್ನುವಂಥ ರೀತಿಯಲ್ಲಿ ನೀವು ಬರಿಬೇಕಾಗತ್ತೆ. ಇಲ್ಲ ನಿಮಗೇನು ಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ನನಗೆ ಐದು ಸಾವಿರ ಬೇಕಾಗಿದೆ ಅನ್ನೋದಾದರೆ ನಾವು ಬೇಕು ಅಂತ ಬರೀಬಾರ್ದು. I received ಅಂದರೆ ಆಲ್ರೆಡಿ ನನಗೆ ಐದು ಸಾವಿರ ಸಿಕ್ಕಾಗಿದೆ ಅಂತ ಅಷ್ಟೇ ನೀವು ಬರಿಬೇಕು. ಅದು ಬೆಳಗ್ಗೆ ಮೂರು ಸರಿ, ಮಧ್ಯಾಹ್ನ ಆರು ಸರಿ, ಹಾಗೆ ಸಾಯಂಕಾಲ ಒಂಬತ್ತು ಸಾರಿ ನೀವು ಬರಿಬೇಕು. ಇದು ಕಂಟಿನ್ಯೂಸ್ ಆಗಿ ಟ್ವೆಂಟಿ ಒನ್ ಡೇಸ್ ನೀವು ಬರೆದ್ರೆ ಈ ಟ್ವೆಂಟಿ ಒನ್ ಡೇಸಿಗೂ ಕೂಡ ತುಂಬ ಶಕ್ತಿ ಇದೆ. ಹಾಗಾಗಿ ನೀವೇನೇ ಬರೆದ್ರೂ ಕಂಟಿನ್ಯೂಸ್ ಆಗಿ ಮಾಡಬೇಕು, ಬ್ರೇಕ್ ಆಗಬಾರ್ದು ಮಧ್ಯದಲ್ಲಿ. ಕಂಟಿನ್ಯೂಸ್ ಆಗಿ ನೀವು ಟ್ವೆಂಟಿ ಒನ್ ಡೇಸ್ ನೀವು ಇದನ್ನು ಬರೆ ಬರೆಯೋದ್ರಿಂದ ತುಂಬ ಎಫೆಕ್ಟ್ ಇದೆ ಇದೊಂದು ನಂಬರಿಗೆ. ಅದೇ ರೀತಿ ಇದು ಕೈಯಲ್ಲಿ ಬರೆಯೋದ್ರಿಂದ ಕೂಡ ತುಂಬ ಎಫೆಕ್ಟ್ ಇದೆ. ಹಾಗೆ ನಾನು ಹೇಳಿದಾಗೆ ಟ್ವೆಂಟಿ ಒನ್ ಡೇಸ್ ನೀವು ಇದನ್ನು ಮಾಡಬೇಕಾಗಿರೋದು, ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಪೀರಿಯಡ್ಸ್ ಆಗಿದ್ದರೂ ಕೂಡ ನೀವು ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಬರಲ್ಲ ಇದಕ್ಕೆ. ನಾನ್ ವೆಜ್ ತಿಂದು ಮಾಡಲಾ ಅಂತ ಕೇಳಿದರೆ ಹೌದು, ಮೇಲ್ ಫೀಮೇಲ್ ಅಂದರೆ ಗಂಡಸರು ಹೆಂಗಸರು ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ನಿಮಗೆ ಎಡಗೈಯಲ್ಲಿ ತುಂಬ ಏನಾದರೂ ಪ್ರಾಬ್ಲಮ್ ಇದೆ ಅನ್ನೋಂಥ ಸಂದರ್ಭದಲ್ಲಿ ಮಾತ್ರ ನೀವು ಬಲಗೈಯಲ್ಲಿ ಇದನ್ನು ಬರ್ಕೋಬೋದು. ಆದರೆ ಎಡಗೈಯಲ್ಲಿ ಬರೆಯೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಎಲ್ಲಿ ಬರಿಬೇಕು ಅಂತ ಕೇಳೋದಾದರೆ ನಿಮ್ಮ ಎಡಗೈಯಲ್ಲಿ ಶುಕ್ರಮಂಡಲದಲ್ಲಿ ಬರಿಬೇಕಾಗತ್ತೆ. ಅಂದರೆ ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಿದ್ದೀನಿ ಎಲ್ಲಿ ಎಕ್ಸಾಕ್ಟಾಗಿ ಬರಿಬೇಕು ಅನ್ನೋಂಥದ್ದು. ಆ ಜಾಗದಲ್ಲಿನೇ ನೀವು ಬರಿಬೇಕಾಗತ್ತೆ. ಆ ಜಾಗವನ್ನು ನಾವು ಶುಕ್ರಮಂಡಲ ಅಂತ ಹೇಳ್ತೀವಿ. ಆ ಜಾಗದಲ್ಲಿ ಬರೆಯೋದ್ರಿಂದ ಎಫೆಕ್ಟು ಜಾಸ್ತಿ ಇರುತ್ತೆ. ಇನ್ನು ನೀವು ಯಾವಾಗ ಬರಿಬೇಕು, ಯಾವ ದಿನ ಬರಿಬೇಕು ಆ ರೀತಿ ಏನೂ ಇಲ್ಲ. ನೀವು ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳೋದಾದರೆ ಕಂಟಿನ್ಯೂಸ್ ಆಗಿ ಇಪ್ಪತ್ತೊಂದು ದಿನ ನೀವು ಇದನ್ನು ಮಾಡಬೇಕಾಗತ್ತೆ. ಇಪ್ಪತ್ತೊಂದು ದಿನ ಆಗೋಷ್ಟೊತ್ತಿಗೆ ಕೆಲವೊಬ್ಬರು ರಿಸಲ್ಟ್ ಸಿಗುತ್ತೆ, ಇನ್ನು ಕೆಲವರಿಗೆ ಇಪ್ಪತ್ತೊಂದು ದಿನ ಆಗಿದ ತಕ್ಷಣ ರಿಸಲ್ಟ್ ಸಿಗುತ್ತೆ. ಇದು ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕಾಗುತ್ತೆ. ಇಲ್ಲಿ ಬರೀಬೇಕಾಗಿರೋಂಥ ನಂಬರ್ ನಾನು ಆಲ್ರೆಡಿ ಹೇಳಿದೆ, ಮೂರು ಆರು ಒಂಬತ್ತು. ಇದನ್ನು ಗ್ರೀನ್ ಪೆನ್ ಯೂಸ್ ಮಾಡಿನೇ ನೀವು ಬರೀಬೇಕಾಗುತ್ತೆ. ಗ್ರೀನ್ ಪೆನ್ ಇಲ್ಲ ಅಂದರೆ ಬೇರೆ ಪೆನ್ ಯೂಸ್ ಮಾಡ್ಬೋದಾ ಅಂತ ಕೇಳಬೇಡಿ, ಯಾಕಂದರೆ ಇದಕ್ಕೆ ಗ್ರೀನ್ ಪೆನ್ನೇ ನೀವು ಯೂಸ್ ಯೂಸ್ ಮಾಡಬೇಕು. ಸ್ಕೆಚ್ ಪೆನ್ ಆದರೂ ಇರ್ಬೋದು, ಬೇರೆ ಯಾವುದಾದ್ರೂ ಒಂದು ರೀತಿಯಾದಂಥ ಗ್ರೀನ್ ಕಲರಲ್ಲಿರುವಂಥ ಯಾವುದೇ ಪೆನ್ ಆದರೂ ಕೂಡ ನೀವು ಯೂಸ್ ಮಾಡಿ ಬರೀಬೋದು. ಇನ್ನು ಇದು ಅರ್ಧ ಗಂಟೆ ನಿಮ್ಮ ಕೈಯಲ್ಲೇ ಇರಬೇಕಾಗುತ್ತೆ. ವಾಶ್ ಮಾಡೋದಾಗಲಿ ಆ ರೀತಿಯೆಲ್ಲ ಏನೂ ಮಾಡಬಾರ್ದು. ಇಡೀ ದಿನ ಇರಬೇಕು ಅಂತ ಏನಿಲ್ಲ, ಅರ್ಧ ಗಂಟೆ ಕರೆಕ್ಟಾಗಿ ನಿಮ್ಮ ಕೈಯಲ್ಲಿರಬೇಕು. ಬೆಳಗ್ಗೆ ಸ್ನಾನ ಎಲ್ಲ ಆಗಿದ ತಕ್ಷಣ ನೀವು ಇದನ್ನು ಕೈಯಲ್ಲಿ ಬರ್ಕೋಬೋದು. ಇಡೀ ದಿನ ನಿಮ್ಮ ಕೈಯಲ್ಲಿದ್ದರೆ ಒಳ್ಳೆಯದೇನೆ. ಆದರೆ ಅದು ಕೆಲವೊಂದು ಸರಿ ಸ್ವೆಟ್ಟಾಗಿ ಅಳಿಸೋಗೋಂಥ ಚಾನ್ಸಸ್ ಇರುತ್ತೆ. ಆ ಅದು ಅದರಿಂದ ನಾನು ಹೇಳ್ತಿರೋದು ಅರ್ಧ ಗಂಟೆ ನಿಮ್ಮ ಕೈಯಲ್ಲಿರಬೇಕು. ಹಾಗಾಗಿ ಅರ್ಧ ಗಂಟೆ ನೀವು ಹುಷಾರಾಗಿ ಕೈನ ನೋಡ್ಕೋಬೇಕಾಗತ್ತೆ. ನಂತರ ನೀವು ಬರೆದ ತಕ್ಷಣ ನೀವೇನು ಮಾಡಬೇಕಂದ್ರೆ ಒಂದು ನಿಮಿಷ ಈ ನಂಬರನ್ನೇ ನೋಡಬೇಕಾಗತ್ತೆ. ನೀವು ಏನು ವಿಷಯ ಮೈಂಡಲ್ಲಿ ಇಟ್ಕೊಂಡು ಈ ನಂಬರ್ ಬರೀತಿದ್ದೀರಾ ಅಂದರೆ, ನಿಮ್ದು ಏನಾದರೂ ಒಂದು ಸಣ್ಣ ಪುಟ್ಟ ಆಸೆ ಇರುತ್ತೆ, ಇಲ್ಲ ಯಾರಾದರೂ ಒಂದು ಸಾವಿರ ರೂಪಾಯಿ ನಿಮಗೆ ಇವಾಗ ಕೊಡಬೇಕು ಅಂದ್ಕೊಳ್ಳಿ, ಇದು ಸಣ್ಣ ಆಸೆ ಅಂತಲೇ ಇರ್ಬೋದು, ಸಣ್ಣ ಅಂತ ಒಂದು ವಿಷಯ ಅಂತ ಅಂದ್ಕೊಳ್ಳಿ. ಈ ಸಾವಿರ ರೂಪಾಯಿ ಬರಬೇಕು ಅನ್ನೋದು ಅದು ಕೊಡ್ತಾ ಇದ್ದಾರೆ ಆಲ್ರೆಡಿ ಅನ್ನೋ ರೀತಿಯಲ್ಲಿ ನೀವು ಖುಷಿಯಿಂದ ಓಕೆ ನನಗೆ ದುಡ್ಡು ಬಂದಾಯಿತು ಅನ್ನೋಂಥ ರೀತಿಯಲ್ಲಿ ನೀವು ಈ ನಂಬರ್ನ ನೋಡಿ ಖುಷಿ ಖುಷಿಯಿಂದನೇ ಇರಬೇಕಾಗತ್ತೆ. ಇದೊಂದು ನಿಮಿಷ ನೀವು ಮಾಡಬೇಕಾಗತ್ತೆ. ಅದಾದ ನಂತರ ಅರ್ಧ ಗಂಟೆ ನಂಬರ್ ಕೈಯಲ್ಲಿರಲಿ, ಆಮೇಲೆ ಏನೇ ಆದರೂ ಪರವಾಗಿಲ್ಲ, ನಿಮ್ಮ ಕೆಲಸ ನೀವು ಮಾಡ್ಕೋಬೋದು. ನೆಕ್ಸ್ಟ್ ದಿನ ಇದೇ ರೀತಿ ಮಾಡಬೇಕಾಗತ್ತೆ. ಮತ್ತು ನಾನು ಮರ್ತೋಯ್ತು ಒಂದು ದಿನ ಮಧ್ಯದಲ್ಲಿ ಅಂತೆಲ್ಲ ಹೇಳೋ ಹಾಗಿಲ್ಲ. ಎಷ್ಟೋ ಜನಕ್ಕೆ ಈ ಒಂದು ಪರಿಹಾರ ಮಾಡಿ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೀವು ಇದನ್ನು ಟೆಸ್ಟ್ ಮಾಡುವಂಥ ರೀತಿಯಲ್ಲಿ ಮಾಡಿ ಅಂತ ನಾನು ಹೇಳಲ್ಲ, ಆದರೆ ನಿಮ್ಮ ಸಣ್ಣದಾದಂಥ ಯಾವುದಾದ್ರೂ ಒಂದು ವಿಷಯದಿಂದ ನೀವು ಶುರು ಮಾಡ್ಕೋಬೋದು. ಒಂದು ಸಣ್ಣ ವಿಷಯ ಮನಸ್ಸಲ್ಲಿ ಇಟ್ಕೊಂಡು ಈ ನಂಬರ್ ಬರೆದು ನಿಮಗೆ ಇದು ನಡೆಯುತ್ತಲ್ವ ಅಂದರೆ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡೆ ನೀವು ಇದನ್ನು ಬರೀಬೇಕಾಗುತ್ತೆ. ಅಂದರೆ ಇದು ನಡೆಯುತ್ತೆ ಅನ್ನೋ ಮೈಂಡ್ಸೆಟ್ ಇಟ್ಕೊಂಡು ನೀವು ಮಾಡಿ ಖಂಡಿತ ಆಗುತ್ತೆ. ಈ ಸಣ್ಣ ವಿಷಯ ನೀವು ಮನಸ್ಸಲ್ಲಿ ಇಟ್ಕೊಂಡು ಅದು ನಡೆದಾಗ ನಿಮಗೆ ಆಗುವಂಥ ಸಂತೋಷ ಇದೆಯಲ್ಲ, ಹಾಗೆ ನಿಮಗೆ ಒಂದು ನಂಬಿಕೆ ಅನ್ನೋದು ಬರುತ್ತೆ ಈ ಒಂದು ಪರಿಹಾರದ ಮೇಲೆ. ಆವಾಗ ಏನಾಗುತ್ತೆ, ನೆಕ್ಸ್ಟು ನಿಮಗೆ ಏನೊಂದು ಆಸೆ ಇದೆ, ನಿಮಗೆ ಏನು ಬೇಕಾಗಿದೆ ಅದನ್ನು ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಕಾನ್ಫಿಡೆಂಟ್ ಇರುತ್ತೆ. ಹಾಗೆ ನಿಮ್ಮ ಮೈಂಡಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ನಿಮ್ಗೆ ಆಲ್ರೆಡಿ ನಡೆದಿರೋದ್ರಿಂದ ನಿಮ್ಗೆ ಇದು ನಡೆಯುತ್ತೆ ಅನ್ನುವಂಥ ನಂಬಿಕೆ ಇಟ್ಕೊಂಡು ನೀವು ಮಾಡ್ತಿರಲ್ಲ, ಆವಾಗ ಏನಾಗುತ್ತೆ, ಎರಡನೇದು ಯಾವುದೇ ಒಂದು ಆಸೆ ಇರುತ್ತೆ ಅದು ತುಂಬ ಬೇಗ ನಿಮಗೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಬೇಗ ನೀವು ಎಷ್ಟು ಪಾಸಿಟಿವ್ ಆಗಿ ನೀವು ಮೈಂಡ್ ಇಟ್ಕೋತೀರ ಅಷ್ಟು ಬೇಗ ನಿಮ್ಮ ಮೈಂಡಲ್ಲಿರುವಂಥ ಆಸೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸಣ್ಣದಾಗ ಇರುವಂಥ ಯಾವುದಾದ್ರು ಒಂದು ಆಸೆನ ನೀವು ಮಾಡಿ, ಅದಾಗಿದ ತಕ್ಷಣ ನೀವು ಇನ್ಯಾವುದು ನಿಮ್ಮ ಮನಸ್ಸಲ್ಲಿ ಯಾವುದಿದೆ ಅದನ್ನು ನೀವು ಮಾಡ್ಕೋಬೋದು. ನಿಮ್ಮ ಪಾಸಿಟಿವ್ ಮೈಂಡ್ಸೆಟ್ನ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ನಾನು ಸಣ್ಣದಾದಂಥ ಪರಿಹಾರ ಮಾಡಿ ಅಂತ ಹೇಳ್ತಿರೋದು. ಅದನ್ನು ಬಿಟ್ಟು ನೀವು ಟೆಸ್ಟ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆಂದರೆ ನಾವು ಪ್ರತಿ ಸರಿ ನಮಗೆ ಆ ಒಂದು ಮೈಂಡ್ಸೆಟ್ ಇದ್ದೇ ಇರುತ್ತೆ. ಎಷ್ಟೊಂದು ಪರಿಹಾರಗಳು ಎಷ್ಟೋ ಜನ ಮಾಡಿರ್ತಾರೆ. ಕೆಲವೊಂದು ಸರಿ ಕೆಲವರಿಗೆ ಪರಿಹಾರ ಸಿಗುತ್ತೆ, ಕೆಲವೊಂದು ಸರಿ ಪರಿಹಾರ ಸಿಗಲ್ಲ. ಸಿಗದೇ ಇರೋಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಐದಾರು ಸರಿ ನಾವು ಏನೇನೋ ಪ್ರಯೋಗಗಳು ಮಾಡಿ ನಮಗೇನೂ ಪರಿಹಾರ ಬ ಸಿಗ್ತಿಲ್ಲ ಅನ್ನೋಂಥ ಟೈಮಲ್ಲಿ ಏನಾಗುತ್ತೆ, ನಮಗೆ ಅದ್ರ ಮೇಲಿರುವಂಥ ನಂಬಿಕೆ ಇರ್ಬೋದಿಲ್ಲ, ಹೋಪ್ ಹೊಟ್ಟೋಗ್ಬಿಟ್ಟಿರುತ್ತೆ. ನೆಕ್ಸ್ಟ್ ಟೈಮ್ ಬೇರೆ ಏನಾದರೂ ನೋಡಿದ್ರೂ ಮಾಡಬೇಕು ಅನ್ನೋ ಮನಸ್ಥಿತಿ ಇದ್ರೂ ನಮ್ಮ ಒಳ ಮನಸ್ಸು ನಮಗೆ ಇದೆಲ್ಲ ನಡೆಯಲ್ಲ ಅನ್ನುವಂಥ ಒಂದು ಮಾತು ನಮಗೆ ಅಂದರೆ ನಮಗೆ ರಿಪೀಟ್ ಮಾಡ್ತಾ ಇರುತ್ತೆ, ನಮ್ಮ ಬ್ರೈನೇ ನಮಗೆ ಹೇಳ್ತಾ ಇರುತ್ತೆ ಇದು ಏನು ನಡೆಯಲ್ಲ ನಡೆಯಲ್ಲ ಅಂತ. ಆ ರೀತಿಯಾದಂಥ ಮೈಂಡ್ಸೆಟ್ ನಿಮಗಿದ್ದರೆ ಅಲ್ಲಿಂದ ಹೊರಗಡೆ ಬರೋಕ್ಕೋಸ್ಕರ ನಾನು ನಿಮಗೆ ಸಣ್ಣದಾದಂಥ ಯಾವುದಾದ್ರೂ ಒಂದು ವಿಶು ಅಂದರೆ ನಿಮ್ಮ ಆಸೆಯನ್ನು ಮನಸ್ಸಲ್ಲಿಟ್ಕೊಂಡು ಇದನ್ನು ಮಾಡಿ ಅಂತ ಹೇಳಿರೋ. ಅದು ಅಂದರೆ ಸಿಂಪಲ್ ಆಗಿರೋದು ಯಾವುದು ಬೇಕಾದರೂ ಇರ್ಬೋದು. ಅದಾದ ನಂತರ ನೀವು ದೊಡ್ಡದಾಗಿರುವಂಥ ಆಸೆಗೋಸ್ಕರ ನೀವು ಮಾಡ್ಬೋದು. ಆದರೆ ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ ನೀವು ಅದನ್ನು ಮಾಡಲೇಬೇಕಾಗತ್ತೆ. ಯಾವುದೇ ರೀತಿಯಾದಂಥ ಬ್ರೇಕು ಮಧ್ಯದಲ್ಲಿ ಕೊಡೋ ಹಾಗಿಲ್ಲ. ಇನ್ನು ನಾನು ಹೇಳ್ದಾಗೆ ಪಾಸಿಟಿವ್ ಮೈಂಡ್ಸೆಟ್ ಇರಲೇಬೇಕು. ಈ ರೀತಿ ಮೈಂಡ್ಸೆಟ್ ಇಟ್ಕೊಂಡಾಗ ಇನ್ನೂ ಬೇ ಅಂದರೆ ಆದಷ್ಟು ಬೇಗ, ಅಂದರೆ ಟ್ವೆಂಟಿ ಒನ್ ಡೇಸ್ವರೆಗೂ ಕಾಯೋದು ಬೇಡ. ಅದಕ್ಕೆ ಮುಂಚೆನೇ ನೀವೇನು ಅಂದ್ಕೊಂಡು ನೀವು ಮಾಡ್ತಿದ್ದೀರಾ ಅದು ನಡೆಯುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಈ ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿ. ಮರ್ತೋದೆ ಅನ್ನೋಂಥದ್ದು ಮಧ್ಯದಲ್ಲಿ ಬರಬಾರ್ದು. ನೀವು ಮರ್ತೋಯ್ತು ಅಂದರೆ ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿದ್ರೇ ಅದ್ರ ಪ ಫಲ ಸಿಗೋದು. ಹಾಗೆ ನಾನು ಹೇಳಿದಾಗೆ ಬರೆದಿದ್ದ ನಂತರ ನೀವು ಏನು ಅಂದ್ಕೊಂಡು ನೀವು ಮಾಡ್ತಿದ್ದೀರಾ ಅದನ್ನು ನೀವು ಮನಸ್ಸಲ್ಲಿ ಅಂದ್ಕೊಂಡು ಖುಷಿ ಪಡಬೇಕಾಗತ್ತೆ. ಅಂದರೆ ಆಲ್ರೆಡಿ ಪಾಸಿಟಿವ್ ಆಗಿ ನಿಮಗೆ ನಡೆದಿದೆ ಅನ್ನೋಂಥ ರೀತಿಯಲ್ಲಿ ನೀವು ಖುಷಿ ಪಡುವಂಥ ಒಂದು ಸಿಚುವೇಶನ್ ಒಂದು ಒನ್ ಮಿನಿಟ್ ನೀವು ಹಾಗೇ ಇರಬೇಕು ಖುಷಿ ಖುಷಿಯಾಗಿ. ನಂತರ ನೀವು ಪ್ರಪಂಚಕ್ಕೆ thank you thank you thank you ಅಂತ ಮೂರು ಸರಿ ಹೇಳಬೇಕಾಗತ್ತೆ. ಇದಾಗಿದ ನಂತರ ನಿಮ್ಮ ಕೆಲಸ ಏನಿದೆ ನೀವು ಮಾಡ್ಕೋಬೋದು. ಈ ರೀತಿ ಕಂಟಿನ್ಯೂಸ್ ಆಗಿ ಪ್ರತಿದಿನ ಟ್ವೆಂಟಿ ಒನ್ ಡೇಸ್ ಆಗೋವರೆಗೂ ನೀವು ಮಾಡ್ಕೋಬೋದು. ಅಷ್ಟರಲ್ಲೇ ನೀವೇನು ಅಂದ್ಕೊಂಡಿದ್ದೀರ ಅದಾಗುತ್ತೆ. ಇಲ್ಲಾಂದರೆ ಟ್ವೆಂಟಿ ಒನ್ ಡೇಸ್ ಆಗಿದ ತಕ್ಷಣ ನೀವೇನು ಮನಸ್ಸಲ್ಲಿ ಅಂದ್ಕೊಂಡು ನೀವು ಮಾಡ್ತಿದ್ದೀರೋ ಅದು ಹಾಗೇ ಆಗುತ್ತೆ. ಇದು ತುಂಬ ಜನ ಮಾಡಿ ರಿಸಲ್ಟ್ ಸಿಕ್ಕಿರುವಂಥದ್ದು. ಅದರಲ್ಲೂ ನೀವು ಶುಕ್ರಮಂಡಲದಲ್ಲಿ ಬರೆಯೋದ್ರಿಂದ ನಮಗೆ ಇನ್ನೊಂದಷ್ಟು ಎಫೆಕ್ಟು ಜಾಸ್ತಿ ಇರುತ್ತೆ. ಹಾಗಾಗಿ ಆ ಜಾಗದಲ್ಲೇ ಬರೀರಿ ಅಂತ ನಾನು ಹೇಳೋದು. ಆ ಗ್ರೀನ್ ಪೆನ್ ಯೂಸ್ ಮಾಡಿನೇ ನೀವು ಬರೀಬೇಕಾಗತ್ತೆ. ಇಷ್ಟು ನೀವು ಮಾಡೋದ್ರಿಂದ ನೀವೇನು ಮನಸ್ಸಲ್ಲಿ ಅಂದ್ಕೊಂಡು ನೀವು ಮಾಡ್ತಿದ್ದೀರಾ ಅದು ನಿಮಗೆ ಖಂಡಿತ ರಿಸಲ್ಟ್ ಸಿಗೇ ಸಿಗುತ್ತೆ. ಇನ್ನು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.